ವೈರಲ್ ಆದ Modi cartoon video. Modi cartoon ವಿಡಿಯೋದಲ್ಲಿ ಏನಿದೆ? ಮೋದಿ ರಕ್ತವನ್ನ ಪರೀಕ್ಷೆ ಮಾಡಿ ರಿಪೋರ್ಟ್ ಅನ್ನ ನೀಡಿದ ಕಾರ್ಟೂನ್ ಡಾಕ್ಟರ್. ನಮಸ್ಕಾರ. ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಮೋದಿಯ ಒಂದು ಕಾರ್ಟೂನ್ ವಿಡಿಯೋ ಹರಿದಾಡ್ತಾ ಇದೆ. ಈ ವಿಡಿಯೋ ಇತ್ತೀಚೆಗೆ ಮೋದಿ ಅವರು ತಮ್ಮ ರಕ್ತನಾಳಗಳಲ್ಲಿ ಈಗ ರಕ್ತ ಹರಿತಾ ಇಲ್ಲ, ಅದ್ರ ಬದಲಾಗಿ ಸಿಂಧೂರ ಹರಿತಾ ಇದೆ ಅನ್ನೋ ಹೇಳಿಕೆಗೆ ಪ್ರತಿಕ್ರಿಯೆಯಾಗಿ ಈ ಕಾರ್ಟೂನ್ ವಿಡಿಯೋ ಇದೆ. ಹೌದು, ತುಂಬಾ ವಿಶಿಷ್ಟವಾಗಿರೋ ಈ ಕಾರ್ಟೂನ್ ವಿಡಿಯೋ ಆರಂಭ ಆಗೋದು ಒಂದು ಬೋರ್ಡನ್ನು ತೋರಿಸೋದ್ರ ಮೂಲಕ. ಈ ಬೋರ್ಡ್ನಲ್ಲಿ ನಾನ್ ಬಯಾಲಜಿಕಲ್ ಪಾತ್ ಲ್ಯಾಬ್ ವಿಶ್ವಗುರು ಅಂತ ಬರೆಯಲಾಗಿದೆ. ಈ ಕಾರ್ಟೂನ್ ವಿಡಿಯೋದಲ್ಲಿ ಮೋದಿಯವರ ರಕ್ತ ಪರೀಕ್ಷೆ ಮಾಡ್ತಿರೋದನ್ನ ತೋರಿಸಲಾಗಿದೆ. ಮೋದಿಯವರು ಮಾಡಿದ ಭಾಷಣ ಮೊದಲಿಗೆ ಪ್ರಸಾರ ಆಗುತ್ತೆ. ಮೋದಿಯವರು ನನ್ನ ರಕ್ತನಾಳಗಳಲ್ಲಿ ರಕ್ತ ಅಲ್ಲ, ಅದ್ರ ಬದಲಾಗಿ ಸಿಂಧೂರ ಹರಿತಾ ಇದೆ ಅಂತ ಹೇಳ್ತಾರೆ. ಮೋದಿಯ ರಕ್ತದ ಪರೀಕ್ಷೆಯನ್ನ ಮಾಡೋ ಡಾಕ್ಟರ್ಗಳು ರಿಪೋರ್ಟ್ ಅನ್ನ ನೀಡ್ತಾರೆ. ನಿಮ್ಮ ರಿಪೋರ್ಟ್ ಪ್ರಕಾರ ನಿಮ್ಮ ರಕ್ತದಲ್ಲಿ ಬಿಸಿ ಸಿಂಧೂರ ಮತ್ತು ಹಣ ಇದೆ, ಆದರೆ ಸಹಾನುಭೂತಿ, ಕರುಣೆ, ಪ್ರಜಾತಾಂತ್ರಿಕ ವ್ಯಕ್ತಿತ್ವ ಇಲ್ಲ, ಹಾಗೇನೆ ಪತ್ರಿಕಾಗೋಷ್ಠಿಯನ್ನು ನಡೆಸೋದಕ್ಕೆ ಬೇಕಾಗೋ ಧೈರ್ಯದ ಕೊರತೆ ಇದೆ ಅಂತ ವಿಡಿಯೋದಲ್ಲಿ ಹೇಳಲಾಗಿದೆ. ಮುಂದುವರೆದಿರೋ ವಿಡಿಯೋದಲ್ಲಿ ಮೋದಿಯವರು ಏನ್ ಮಾಡಬೇಕು ಅಂತ ಕೂಡ ತಿಳಿಸಲಾಗಿದೆ. ವಿರೋಧ ಪಕ್ಷದವರ ಮಾತುಗಳನ್ನ ಕೇಳಿ, ಇತರರ ದುಃಖದ ಸಮಯದಲ್ಲೇ ಅವ್ರ ಜೊತೆಗೆ ನಿಂತ್ಕೊಳ್ಳಿ, ಯಾವಾಗಲೂ ಬರೀ ನಿಮ್ಮ ಬಗ್ಗೆನೇ ಮಾತ್ರ ಮಾತಾಡಬೇಡಿ ಅಂತ ಡಾಕ್ಟರ್ ಮೋದಿಯವರಿಗೆ ಸಲಹೆಯನ್ನ ನೀಡಿದ್ದಾರೆ. ಮೋದಿ ಬಗ್ಗೆ ಮಾಡಿರೋ ಕಾರ್ಟೂನ್ ವಿಡಿಯೋದಲ್ಲಿ ಏನಿದೆ? ವಿಡಿಯೋ ಇಲ್ಲಿದೆ ನೋಡಿ.
और अब तो मोदी की नसों में लहू नहीं, गरम सिंदूर बह रहा है।
आपकी रिपोर्ट के अनुसार नसों में गरम सिंदूर और पैसा तो है, पर सहानुभूति, करुणा, लोकतांत्रिक भाव और प्रेस कॉन्फ्रेंस करने के साहस की कमी है। विपक्ष की बात सुना करें, दूसरों के दुख की घड़ी में उनका साथ दें और सिर्फ अपने बारे में ही बात ना करें।
ನೋಡಿದ್ರಲ್ಲ, ದೇಶದ ಪ್ರಧಾನಿಯಾಗಿರೋ Narendra Modi ಅವರು ಪ್ರಬುದ್ಧತೆಯಿಂದ ಜನರ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಬೇಕಾಗಿರೋರು ನನ್ನ ರಕ್ತದಲ್ಲಿ ಪ್ರಜಾಪ್ರಭುತ್ವ ಹರಿತಾ ಇದೆ, ಜಾತ್ಯತೀತತೆ ಹರಿತಾ ಇದೆ, ವಾಣಿಜ್ಯ ಹರಿತಾ ಇದೆ, ಹಣ ಹರಿತಾ ಇದೆ, ಬಿಸಿ ಸಿಂಧೂರ ಹರಿತಾ ಇದೆ ಅಂತ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ವ್ಯಂಗ್ಯ ಚಿತ್ರದ ಮೂಲಕ ಕಾರ್ಟೂನ್ ವಿಡಿಯೋದಲ್ಲಿ ಮೋದಿಯವರ ರಿಪೋರ್ಟ್ ಬಗ್ಗೆ ವರದಿ ನೀಡಿರೋದನ್ನ ತೋರಿಸಿರೋದು ವಾಸ್ತವ ಅಂತ ಜನರು ಮಾತಾಡ್ತಾ ಇದ್ದಾರೆ. ಮೋದಿಯವರು ಪ್ರಜಾಪ್ರಭುತ್ವಕ್ಕೆ ಬದ್ಧವಾಗಿ ನಡೆದುಕೊಳ್ತಾ ಇಲ್ಲ. ದೇಶದಲ್ಲಿ ಜನರು ನೋವಿನಲ್ಲಿದ್ದಾಗ ಪ್ರಧಾನಿಯಾಗಿ ಜನರ ಬಳಿ ತೆರಳಿ ಸಮಸ್ಯೆಗಳನ್ನು ಆಲಿಸೋದಿಲ್ಲ. ಇದಕ್ಕೆ ಬೆಸ್ಟ್ ಉದಾಹರಣೆ ಕೂಡ ಇದೆ. ಕಳೆದ 2.5 ವರ್ಷಗಳಿಂದ ಮಣಿಪುರ ಹೊತ್ತಿ ಉರಿತಾ ಇದೆ. ಆದರೂ ಕೂಡ ಮೋದಿಯವರು ಮಣಿಪುರದತ್ತ ತಲೆನೇ ಹಾಕಿಲ್ಲ, ಈ ಬಗ್ಗೆ ಮಾತಾಡಿಯೂ ಕೂಡ ಇಲ್ಲ. ಅಷ್ಟೇ ಯಾಕೆ, ಕಳೆದ 12 ವರ್ಷಗಳಿಂದ ಮೋದಿಯವರು ಒಂದೇ ಒಂದು ಪ್ರೆಸ್ ಮೀಟನ್ನು ಅಟೆಂಡ್ ಮಾಡಿಲ್ಲ. ಪತ್ರಕರ್ತರನ್ನ ಎದುರಿಸೋ ಧೈರ್ಯ ಮೋದಿಗಿಲ್ಲ ಅನ್ನೋದನ್ನ ಕೂಡ ಕಾರ್ಟೂನ್ನಲ್ಲಿ ವ್ಯಂಗ್ಯವಾಗಿ ತೋರಿಸಲಾಗಿದೆ. ಮೋದಿಯ ಬಳಿ ಸಹಾನುಭೂತಿ, ಕರುಣೆ, ಪ್ರಜಾತಾಂತ್ರಿಕ ವ್ಯಕ್ತಿತ್ವ ಇಲ್ಲ ಅನ್ನೋ ಬಗ್ಗೆ ಕಾರ್ಟೂನ್ನಲ್ಲಿ ಹೇಳಲಾಗಿದೆ. ಸಾಮಾನ್ಯವಾಗಿ ಲ್ಯಾಬ್ಗಳಲ್ಲಿ ಬ್ಲಡ್ ಟೆಸ್ಟ್ ಅನ್ನ ಮಾಡೋಕೆ ಕೊಟ್ಟಾಗ ವೈದ್ಯರು ಸಲಹೆಗಳನ್ನ ನೀಡ್ತಾರೆ, ಏನ್ ಮಾಡಬೇಕು ಅಂತ ಕೂಡ ತಿಳಿಸ್ತಾರೆ. ಹಾಗೇನೆ ಏನು ಮಾಡಬಾರ್ದು, ಯಾವುದರಿಂದ ನಾವು ದೂರ ಇರಬೇಕು ಅಂತಾನೂ ಕೂಡ ಡಾಕ್ಟರ್ಗಳು ತಿಳಿಸ್ತಾರೆ. ಹಾಗೆಯೇ ಈ ಕಾರ್ಟೂನ್ ವಿಡಿಯೋದಲ್ಲಿಯೂ ಕೂಡ ಮೋದಿಯವರು ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋ ಸಲಹೆಗಳನ್ನು ನೀಡಿದ್ದಾರೆ. ಸಾಮಾನ್ಯವಾಗಿ ಈ ವಿಡಿಯೋ ಮೋದಿಯವರು ಹೇಗಿದ್ದಾರೆ ಹಾಗೇನೆ ಮೋದಿಯವರಿಗೆ ಕನ್ನಡಿ ಹಿಡಿದ ಹಾಗೆ ಈ ವ್ಯಂಗ್ಯ ವಿಡಿಯೋ ಇದೆ ಅಂತ ಜನರು ಹೇಳ್ತಾ ಇದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.